ಇಲ್ಲಿ ಏನಪ್ಪಾ ಅಂದ್ರೆ ನಮ್ಮ ಚಾಮರಾಜನಗರ ಜಿಲ್ಲೆ ಹನೂರ್ ತಾಲೂಕು ರಾಮಪುರ ಹೋಬಳಿನಲ್ಲಿ ದೊಡ್ಡಲತ್ತೂರು ಗ್ರಾಮದಲ್ಲಿ ಬರುವಂತ ಒಂದು ದೊಡ್ಡಲತ್ತೂರಲ್ಲಿ ಇರುವಂತ ಒಂದು ಘೋರವಾದಂತ ಅನ್ಯಾಯ ಆಗಿದೆ ಬಡವನಿಗೆ. ತುಂಬಾ ಅಂತಿಂತ ಅನ್ಯಾಯ ಅಲ್ಲ, ತುಂಬಾ ಅದ್ಭುತ. ಎಂತ ಅನ್ಯಾಯ ಅಂದ್ರೆ ಈ ಪ್ರಪಂಚನೇ ಇಲ್ಲ ಆ ತರ ಘೋರವಾದಂತ ಒಂದು ಅನ್ಯಾಯ ಇಲ್ಲಿ ಆಗಿದೆ. ಏನಪ್ಪಾ ಅನ್ಯಾಯ ಆಗಿದೆ ಅಂದ್ರೆ ಇಲ್ಲಿ ನಮ್ಮ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ನೋಡಿ ಇಲ್ಲಿ ಬರ್ದಿದ್ರೆ ಅಂಬೇಡ್ಕರ್ ಅಂಬೇಡ್ಕರ್ ಅವ್ರು ಹೇಳಿದರೆ ಕಾನೂನಲ್ಲಿ ಸಂವಿಧಾನ ತಂದ್ಕೊಟ್ಟಿದ್ರೆ ಏನಕ್ಕೆ ಎಲ್ಲರೂ ಸಮಾನತೆಯಾಗಿರ್ರಿ ಅಂತ ಸಂವಿಧಾನ ತಂದ್ಕೊಟ್ಟಾರೆ. ಇನ್ನೊಬ್ರು ಬಡವನ ಹತ್ರ ಕಿತ್ಕೊಂಡ್ ತಿನ್ನು, ಬಡವನ ಹತ್ರ ದಬ್ಬಾಳಿಕೆ ಮಾಡ್ಕೊಂಡ್ ತಿನ್ನು, ಬಡವನ ದೌರ್ಜನ್ಯ ಮಾಡ್ಕೊಂಡ್ ತಿನ್ನು ಅಂತ ಡಾಕ್ಟರ್ ಅಂಬೇಡ್ಕರ್ ಅವ್ರ ಸಂವಿಧಾನ ತಂದ್ಕೊಟ್ಟಿಲ್ಲ. ಇವತ್ತು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ದೌರ್ಜನ್ಯ ದಬ್ಬಾಳಿಕೆ ಈ ದೇಶದಲ್ಲಿ ನಡೀತಾ ಐತೆ. ಮಾತಾತ್ರ ಅಂಬೇಡ್ಕರ್ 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 ಅವ್ರು ಯಾರಿಗೂ ಕೆಟ್ಟದ್ ಮಾಡಿಲ್ಲ, ಒಳ್ಳೆಯದಕ್ಕೆ ಅವ್ರು ಕಾನೂನು ತಂದಿರೋದು. ಆ ಕಾನೂನ ದುರುಪಯೋಗ ಪಡಿಸ್ಕೊಂಡು ಇವತ್ತು ಮಾಡ್ತಾವ್ರೆ. ಏನಪ್ಪಾ ಅಂದ್ರೆ ಇವತ್ತು ಒಂದು ಒಂದು ಫ್ಯಾಮಿಲಿನ ಬೆಂಕಿ ಹಚ್ಚಿ ಆ ಫ್ಯಾಮಿಲಿ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಇವತ್ತು ಈ ಫ್ಯಾಮಿಲಿ ಏನಪ್ಪಾ ಅಂದ್ರೆ ದೊಡ್ಡಾಲತ್ತೂರು ಗ್ರಾಮದಲ್ಲಿ ಬರುವಂತ ಎಂಬತ್ತೊಂದು ಎಷ್ಟಪ್ಪ ಸರ್ವೆ ನಂಬರ್ ಇದು?
ಎಂಬತ್ತೊಂದು.
ಎಂಬತ್ತೊಂದು ಸರ್ವೆ ನಂಬರ್ ಅಲ್ಲಿ ಎಂಬತ್ತು ಸೆಂಟು ಮಾತ್ರ, ತೊಂಬತ್ತೆರಡು ಸೆಂಟು ಆ ಅಪ್ಪನಿಗೆ, ಆ ಬಡವನಿಗೆ, ಸೋಮಣ್ಣ ಅನ್ನೋನಿಗೆ ಭೂಮಿ ಇದೆ. ಆ ಭೂಮಿನಲ್ಲಿ ಇಪ್ಪತ್ತು ಸೆಂಟ್ ಭೂಮಿ ಡಿ ಸಿ ಅವರು ಆದೇಶ ಮಾಡಿಕೊಟ್ಟಿದ್ದಾರೆ ನಮ್ಗೆ ಅಂತ ನಮ್ಮ ಅಂಬೇಡ್ಕರ್ ಸಂವಿಧಾನದಲ್ಲಿ ಬಂದು ನಮ್ಮ ಎಸ್ ಟಿ ಎಸ್ ಸಿ ಜನಾಂಗದವರು ಎಷ್ಟ ಏನ್ ಜನಾಂಗರಪ್ಪ ಅದು?
ಆದಿ ಕರ್ನಾಟಕ, ಆದಿ ಕರ್ನಾಟಕನೇ ಅವರು, ಆದಿ ದ್ರಾವಿಡ್.
ಆದಿ ಕರ್ನಾ ಆದಿ ಕರ್ನಾಟಕ ಜನಾಂಗದವ್ರು ಬಂದು ಯಾರು ಇರ್ಲಿ ಆ ಜನಾಂಗದವ್ರು ಬಂದು ನಮ್ಗೆ ಡಿ ಸಿ ಆದೇಶ ಮಾಡಿದ್ದಾರೆ, ನಾವಿಲ್ಲಿ ಸಂವಿಧಾನ ಭವನ ಕಟ್ತೀವಿ ಅಂಬೇಡ್ಕರ್ದು ಅಂದ್ಬಿಟ್ಟು ಇಪ್ಪತ್ತು ಸೆಂಟ್ನ ಭೂಮಿನ ದಬ್ಬಳಕೆ ಮಾಡಿ ದೌರ್ಜನ್ಯ ಮಾಡಿ ಇಲ್ಲಿ ಕಿತ್ಕೊಂಡಿದ್ದಾರೆ.
ಬಲಗೈ ಬಲಗೈನವರು.
ಕಿತ್ಕೊಬಿಟ್ಟು ಏನ್ ಮಾಡಿದ್ರೆ ಕೇಳಕ್ ಹೋದ್ರೆ ನಮ್ಗೆ ಡಿ ಸಿ ಆದೇಶ ಮಾಡಿದ್ದಾರೆ. ಆಯ್ತಪ್ಪ, ಡಿ ಸಿ ಆದೇಶ ಮಾಡ್ಲಿ, ಒಪ್ಕೋಣ, ಕಾನೂನು ಮೀರೋದ್ ಬೇಡ. ಇವತ್ತು ಡಿ ಸಿ ಅವರು ಆದೇಶ ಮಾಡ್ಬೇಕಾದ್ರೆ ಒಂದು ಕಾನೂನು ರೀತಿನಲ್ಲಿ ಆದೇಶ ಮಾಡಬೇಕು. ಈ ಭೂಮಿನ ಗುರುತಿಸಬೇಕಾದ್ರೆ ಡಿ ಸಿ ಅವರು ಮನವಿ ಏನ್ ಕೊಡ್ಬೇಕು? ಅವರು ವಿ ಎ ಮೊದಲು ವಿ ಎ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು, ಸ್ಪಾಟ್ ಪರಿಶೀಲನೆ ಮಾಡಬೇಕು. ಈ ಭೂಮಿ ಯಾರು ಉಳ್ತಾವ್ರೆ, ಈ ಭೂಮಿ ಒಡೆಯ ಯಾರು, ಈ ಭೂಮಿನ ಅಕ್ಕಪಕ್ಕದಲ್ಲಿ ಕೇಳ್ಬೇಕು. ಏನೂ ಕೇಳಲಿಲ್ಲ ಅವ್ರು, ಯಾವ್ದೂ ಕೇಳಲಿಲ್ಲ. ಬಂದು ಇಲ್ಲಿ ಮಾಜೂರ್ ಮಾಡದೆ ಭೂಮಿನ ದಬ್ಬಳಕೆ ಮಾಡಿ ಬರ್ಕೊಟ್ಟಿದ್ದಾರೆ. ಇವತ್ತು ಬರ್ಕೊಟ್ಟಿರೋ ಅಧಿಕಾರಿ ಡಿ ಸಿ ಅವರು, ತಹಸೀಲ್ದಾರರು, A C with R I ಇವರೆಲ್ಲ ಬಂದು ಸ್ಪಾಟ್ ಪರಿಶೀಲನೆ ಮಾಡಬೇಕು. ಇವತ್ತು ನಾವು ಧರಣಿ ಕೊಡ್ತಾ ಇದೀವಿ.
ಎಂ ಪಿ ಎಂ ಪಿ ಅವರು ಬರ್ಬೇಕು.
ಇಲ್ಲಿ ತುಂಬಾ ಅನ್ಯಾಯ ಆಗಿದೆ, ಬಂದು ಒಂದು ಜೀವವಾಗಿದೆ.
ಎಂ ಪಿ ಅವರೇ ಆದೇಶ ಕೊಟ್ಟಿರೋದು, ಎಂ ಪಿ ಅವರೇ ಆದೇಶ ಕೊಟ್ಟಿರೋದು.
ನಾಲ್ಕು ಜನ ಹೆಣ್ಣು ಮಕ್ಕಳು ಇವ ಸತ್ತಿ ಮಲಗಿದ್ರಲ್ಲ ರಾಜಮ್ಮ ಅನ್ನೋರು, ಅವ್ರಿಗೆ ನಾಲ್ಕು ಜನ ಹೆಣ್ಣು ಮಕ್ಕಳು. ಆ ನಾಲ್ಕು ಜನ ಹೆಣ್ಣು ಮಕ್ಕಳಿಗೂ ಏನಾಗುತ್ತೆ? ಅವಮ್ಮ ಕೂಲಿ ಮಾಡಿ ಜೀವನ ಮಾಡ್ತಾ ಇದ್ದದ್ದು. ಇವತ್ತು ಏಕರ್ಗಟ್ಲೆ ಹತ್ತು ಎಕರೆ, ಇಪ್ಪತ್ತು ಎಕರೆ, ನೂರಾರು ಎಕರೆ ಲೂಟಿ ಮಾಡ್ಕೊಂಡು ತಿಂತಾರೆ, ಜನನ ಬಿಟ್ಬಿಡ್ತಾರೆ. ಇಲ್ಲಿರೋದು ಎಂಬತ್ತು ಸೆಂಟು ಭೂಮಿನ ಅದ್ರಲ್ಲಿ ಇಪ್ಪತ್ತು ಸೆಂಟ್ನ ಕಿತ್ಕೊಂಡಿದ್ದಾರೆ. ನೋಡಿ, ಅಂಬೇಡ್ಕರ್ ಇಲ್ಲಿ ಬೋರ್ಡ್ ಹಾಕಿ ಇಲ್ಲಿ ಯಾರು ಬರಬಾರ್ದು, ಇದು ಸಾಗೋಳಿ ಭೂಮಿ ತೋರಿಸಿ, ಇದ್ರ ಡಾಕ್ಯುಮೆಂಟ್ಸ್ ಇದೆ, ಈ ತರ ಆಗಿದೆ.
ಈ ಅನ್ಯಾಯನ ಕೇಳೋರಿಲ್ವಾ? ಇವತ್ತು ದೊಡ್ಡಾಲತ್ತೂರು ಗ್ರಾಮದಲ್ಲಿ ದೊಡ್ಡಾಲತ್ತೂರು ಗ್ರಾಮದಲ್ಲಿ ನಮ್ಮ ಜನಾಂಗದವರು, ನಮ್ಮ ದೊಡ್ಡಾಲತ್ತೂರಲ್ಲಿ ಎಲ್ಲಾ ಜನಾಂಗದವರು ಇದ್ದೀರಿ. ಎಲ್ಲಾ ಜನಾಂಗದವರು ಇವತ್ತು ನಾವು ಧರಣಿ ಕುಳ್ತೀವಿ. ಇಲ್ಲಿ ಡಿ ಸಿ ಅವ್ರು ಬರಬೇಕು, ಡಿ ಸಿ ತಹಸೀಲ್ದಾರ್ ಎಲ್ಲಾ ಬಂದು ಇಲ್ಲಿ ಏನಾಗಿದೆ, ದೊಡ್ಡಾಲತ್ತೂರಲ್ಲಿ ಏನ್ ಅನ್ಯಾಯ ಆಗಿದೆ ಇದನ್ನ ಬರಬೇಕು. ಮಾಧ್ಯಮ ಮಿತ್ರದವ್ರಿಗೆ ಹೇಳ್ತೀನಿ ನಾನು, ಮಾಧ್ಯಮದವರೇ, ನೀವೆಲ್ಲೆಲ್ಲೋ ಒಂದೊಂದು ನ್ಯೂಸ್ ಹಾಕೊಂಡು ಗಂಟೆ ಗಟ್ಟಲೆ ತೋರಿಸ್ತೀರಾ. ಈ ತರ ರೈತನಿಗೆ ಅನ್ಯಾಯ ಆಗಿದೆಯಲ್ಲ, ಬಡವನಿಗೆ ಅನ್ಯಾಯ ಆಗಿದೆಯಲ್ಲ, ಇದನ್ನ.